ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಹಕ್ಕಿ ಪಕ್ಷಿ ಬತ್ತಿಯನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಹೋದ ವರ್ಷದ ವಿಡಿಯೋದಲ್ಲೂ ತೋರಿಸಿದ್ದೆ, ಮತ್ತು ಈ ವರ್ಷವೂ ನಾನಿವತ್ತು ಬೆಳಗ್ಗೆ ಹಕ್ಕಿ ಪಕ್ಷಿ ಬತ್ತಿ ಮಾಡಿ ಇಟ್ಕೊಂಡೆ, ಹಾಗೆ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ನೋಡಿರಿ, ಹಕ್ಕಿ ಪಕ್ಷಿ ಎರಡು ಬತ್ತಿಗಳನ್ನು ಮಾಡ್ಕೋಬೇಕು. ಒಂದೊಂದು ಬತ್ತಿ 108 ಎಳೆ ತೆಕ್ಕೊಂಡು ಮಾಡಬೇಕು. ಅದರ ಬಗ್ಗೆ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣಂತೆ. ನೋಡಿರಿ, ಹೀಗೆ ಹತ್ತಿಯನ್ನು ತಗೋಬೇಕು. ಒಂದು 5 ಭಾಗವನ್ನು ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ ನಾವು ಬತ್ತಿಗಳನ್ನು ಮಾಡುವಾಗ ಈ ರೀತಿ 5 ಭಾಗಗಳನ್ನು ಮಾಡಿ ತಗೋಬೇಕು. ಅನಿರುದ್ಧ, ಪ್ರದ್ಯುಮ್ನ, ವಾಸುದೇವ, ಸಂಕರ್ಷಣ, ನಾರಾಯಣ ಅಂತ ಹೇಳಿಬಿಟ್ಟು ಭಗವಂತನ ರೂಪಗಳನ್ನು ಚಿಂತನೆ ಮಾಡ್ತಾ 5 ಭಾಗಗಳನ್ನಾಗಿ ತೆಕ್ಕೊಂಡು ಅದನ್ನು ಒಟ್ಟುಗೂಡಿಸಿ ಈ ರೀತಿಯಾಗಿ ಬತ್ತಿಗಳನ್ನು ಮಾಡ್ಕೋಬೇಕು. ಹಾಗೆ ನಾನು 5 ಭಾಗಗಳನ್ನು ಒಟ್ಟುಗೂಡಿಸಿ ಎಳೆಯನ್ನು ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ತುಂಬ ತೆಳುವಾಗಿ ಎಳೆ ತೆಕ್ಕೋಬೇಡ್ರಿ, ಯಾಕಂದರೆ ಕಟ್ ಕಟ್ ಆಗಿಬಿಡುತ್ತೆ. ಮಧ್ಯದಲ್ಲಿ ನಿಮಗೆ ಕಟ್ಟಾಯಿತು ಅಂದರೆ ಎಲ್ಲಿ ಬಿಟ್ಕೊಂಡಿದೆ ಅಂತ ಗೊತ್ತಾಗೋದಿಲ್ಲ ಬತ್ತಿ ಮಾಡುವಾಗ. ಅದಕ್ಕೋಸ್ಕರ ಒಂದು ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ದಪ್ಪನಾಗಿಯೇ ಎಳೆಯನ್ನು ತೆಕ್ಕೊಳ್ರಿ ಅಂತ ಹೇಳ್ತೀನಿ. ನೋಡಿರಿ, ಹಸಿ ಹಾಲನ್ನು ತಗೊಂಡು ಈ ರೀತಿಯಾಗಿ ನಿಧಾನಕ್ಕೆ ಎಳೆಯನ್ನು ತೆಗಿತಾ ಹೋಗಬೇಕು. ನಾನೀಗ ಸುಮಾರಾಗಿ ಬೆಳಗ್ಗೆ ಒಂದಷ್ಟು ಎಳೆಗಳನ್ನು ತೆಗೆದು ಇಟ್ಕೊಂಡಿದ್ದೆ. 1 ಗಂಟೆ ಸಮಯ ನನಗೆ ಹಿಡೀತು ಅಷ್ಟು ಎಳೆಗಳನ್ನು ತೆಗೆಯೋದಕ್ಕೆ. ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಎಳೆ ತೆಗೆದಿದೆ ಅಂತ. ಫಸ್ಟು ನಾವು ಎಳೆಗಳನ್ನು ತೆಕ್ಕೊಂಬಿಡಬೇಕು, ನಂತರ ಬತ್ತಿಯನ್ನು ಮಾಡ್ಕೋಬೇಕು. ಈ ಒಂದು ಹಕ್ಕಿ ಪಕ್ಷಿ ಬತ್ತಿಯನ್ನು ಉತ್ಥಾನ ದ್ವಾದಶಿ ದಿವಸ ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ ಹಕ್ಕಿ ಪಕ್ಷಿಗಳು ಗೂಡು ಸೇರುವಂತಹ ಸಮಯದಲ್ಲಿ ಹಚ್ಚಬೇಕು. ಹೊರಗಡೆ ಹಚ್ಚಬೇಕು, ಮನೆಯ ಹೊರಗಡೆ ಸ್ವಲ್ಪ ಎತ್ತರದ ಸ್ಥಾನದಲ್ಲಿ ಕಾಂಪೌಂಡ್ ಇದ್ದರೆ ಕಾಂಪೌಂಡ್ ಮೇಲೆ ಅಲ್ಲಿ ನೀವು ಹಚ್ಚಿಡೋದು ತುಂಬ ಶ್ರೇಷ್ಠ. ಈ ಹಕ್ಕಿ ಪಕ್ಷಿಗಳು ಗೂಡುಗಳಿಗೆ ಸೇರ್ತಾ ಇರ್ತಾವಲ್ವ, ನಾವೆಲ್ಲ ಗಮನಿಸ್ತಾ ಇರ್ತೀವಿ, ಆಕಾಶದಲ್ಲಿ ಹಾರ್ತಾ ಇರ್ತವೆ, ಹೊತ್ತು ಮುಣುಗ್ತಾ ಇರುತ್ತೆ ಅಲ್ವ, ಸ್ವಲ್ಪ ಕತ್ಲಾಗ್ತಾ ಬರ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಈ ಒಂದು ಹಕ್ಕಿ ಪಕ್ಷಿ ಬತ್ತಿಯನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಈ ಒಂದು ಹಕ್ಕಿ ಪಕ್ಷಿ ಬತ್ತಿಯನ್ನು ಉತ್ಥಾನ ದ್ವಾದಶಿ ದಿವಸ ಸಂಜೆ ಹಚ್ಚೋದ್ರಿಂದ ಹಕ್ಕಿ ಪಕ್ಷಿಗಳು ಎಷ್ಟು ಅನ್ಯೋನ್ಯವಾಗಿ ಇರ್ತಾವೋ ಅದೇ ರೀತಿಯಾಗಿ ಗಂಡ ಹೆಂಡತಿಯ ಜೀವನನೂ ಅನ್ಯೋನ್ಯವಾಗಿ ಇರುತ್ತೆ ಅಂತ ಹೇಳ್ತಾರೆ. ಹಕ್ಕಿ ಪಕ್ಷಿ ಎರಡು ಬತ್ತಿ ನಾವು ಯಾಕೆ ಹಚ್ತೀವಿ ಅಂದರೆ, ಒಂದು ಹಕ್ಕಿಗಾಗಿ, ಒಂದು ಪಕ್ಷಿಗಾಗಿ, ಒಂದು ಗಂಡು ಮತ್ತು ಹೆಣ್ಣು ಅಂತ ಎರಡು ಬತ್ತಿಗಳನ್ನು ಹಚ್ತೀವಿ. ಈಗ ಈ ಎರಡು ಬತ್ತಿಗಳೂ ಒಂದೊಂದು ಗಂಡ ಹೆಂಡತಿಯ ಸಂಕೇತವಾಗಿಯೇ ಹಚ್ಚೋದು. ಗಂಡ ಹೆಂಡತಿ ಕೂಡಿ ಬತ್ತಿಗಳನ್ನು ದೀಪವನ್ನು ಹಚ್ಚಿದ್ರೆ ತುಂಬ ಶ್ರೇಷ್ಠ. ಇಲ್ಲ ನಮ್ಮ ಮನೆಯವರು ಅಷ್ಟೊತ್ತಿಗೆ ಇರೋದಿಲ್ಲ, ಆಫೀಸ್ಗಳಿಗೆ ಹೋಗಿರ್ತಾರೆ ಅಂತ ಅನ್ನೋರು, ನೀವೇ ಯಾರು ಬತ್ತಿಗಳನ್ನು ಮಾಡ್ತೀರಲ್ವ ಮನೆಯ ಹೆಣ್ಮಕ್ಳು ಅವರೇ ಸಹ ಹಚ್ಬೋದು. ಅಂದರೆ ನಿಮ್ಮ ಯಜಮಾನರ ಹೆಸರನ್ನು ಹೇಳ್ಕೊಂಡು ಫಸ್ಟು ನಿಮ್ಮ ಯಜಮಾನರ ಹೆಸರನ್ನು ಹೇಳಿ ಒಂದು ಬತ್ತಿಯನ್ನು ಹಚ್ಚಿರಿ, ನಂತರ ನಿಮ್ಮ ಹೆಸರನ್ನು ಹೇಳ್ಕೊಂಡು ಒಂದು ಬತ್ತಿಯನ್ನು ಹಚ್ಚಿರಿ. ಇಲ್ಲ ಅನುಕೂಲ ಇದೆ, ಮನೆಯಲ್ಲೇ ಇರ್ತಾರೆ ಆ ಸಮಯಕ್ಕೆ ಅಂದರೆ ದಯವಿಟ್ಟು ಇಬ್ಬರೂ ಕೂಡಿ ಸಂಜೆ ಹೆಂಗೂ ತುಳಸಿ ಪೂಜೆ ಎಲ್ಲ ಮಾಡಲಿಕ್ಕೆ ರೆಡಿ ಆಗಿರ್ತೀರಲ್ವ, ಹಾಗಾಗಿ ಶುಭ್ರವಾದಂಥ ವಸ್ತ್ರವನ್ನು ಉಟ್ಕೊಂಡು, ಮಡಿ ಅಥವಾ ಪಂಚೆ ಈ ಥರ ಗಂಡಸರು ಉಟ್ಕೋಬೇಕು, ಹೆಣ್ಮಕ್ಳು ಸೀರೆಯನ್ನು ಉಟ್ಕೊಂಡು ಈ ಒಂದು ದೀಪವನ್ನು ಹಚ್ಚೋದ್ರಿಂದ ಎಷ್ಟೇ ಮನಸ್ತಾಪಗಳಿರಲಿ, ಏನೇ ಜಗಳಗಳು, ಏನೇ ತೊಂದರೆಗಳಿರಲಿ, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ, ಪ್ರೀತಿ ವಿಶ್ವಾಸ ಇಲ್ಲ ಅಂತಂದರೆ ಈ ಬತ್ತಿಯನ್ನು ಹಚ್ಚೋದ್ರಿಂದ ತುಂಬ ಅನ್ಯೋನ್ಯತೆ, ಬಾಂಧವ್ಯ ಬೆಳೆಯುತ್ತೆ ಅಂತ ಹೇಳ್ತೀನಿ. ಹಕ್ಕಿ ಪಕ್ಷಿಗಳನ್ನು ನಾವು ಗಮನಿಸ್ತೀವಲ್ವ, ಎಷ್ಟು ಅನ್ಯೋನ್ಯವಾಗಿರ್ತವೆ ಅಂತ. ಅದೇ ರೀತಿಯಲ್ಲಿ ಗಂಡ ಹೆಂಡ್ತಿನೂ ಅನ್ಯೋನ್ಯವಾಗಿ ಇರ್ತಾರೆ ಅನ್ನುವಂಥ ಸಂಕೇತಕ್ಕಾಗಿ ಈ ಒಂದು ಬತ್ತಿಯನ್ನು ಹಚ್ಚೋದು. ನೋಡಿರಿ, ಈ ರೀತಿಯಾಗಿ ಎಳೆಗಳನ್ನು ತೆಗೆದು ಇಟ್ಕೋಬೇಕು. ನಾನಿಲ್ಲಿ ಇಷ್ಟು ಎಳೆಯನ್ನು ತೆಗೆದಿದ್ದೀನಿ. 1 ಗಂಟೆ ಸಮಯ ಹಿಡಿಯಿತು ನನಗೆ. ನಾನು ಬತ್ತಿಗಳನ್ನು ಊಟ ಮಾಡೋದಕ್ಕಿಂತ ಮುಂಚಿತವಾಗಿಯೇ ಮಾಡ್ಕೊತೀನಿ. ಆದಷ್ಟು ಹಾಗೆ ಮಾಡೋದು ತುಂಬ ಉತ್ತಮ. ನಾನು ಬೆಳಗ್ಗೆ 7:30ಗೆ ಕೂತ್ಕೊಂಡಿದ್ದೆ. ನಾನು ರಂಗೋಲಿ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಕೂತಿದ್ದೆ. 8:30 9 ಗಂಟೆ ಅಷ್ಟೊತ್ತಿಗೆ ಇಷ್ಟು ಎಳೆಗಳನ್ನು ತೆಗೆದಿದ್ದೆ. ಈಗ ನೋಡಿರಿ, ಕೊನೆಯ ಎಳೆಯನ್ನು ತಗೊಂಡು ಈ ರೀತಿಯಾಗಿ ಅಳತೆಯನ್ನು ಮಾಡ್ಕೋಬೇಕು. ಒಂದು ಗೇಣು ಅಂತ ಹೇಳ್ತೀವಲ್ವ, ಹೀಗೆ ಹೆಬ್ಬೆಟ್ಟಿನಿಂದ ಕಿರಿಬೆಟ್ಟಿಗೆ ಎಷ್ಟು ಉದ್ದ ಬರುತ್ತೆ ನೋಡ್ಕೊಳ್ರಿ. ಒಂದು ಗೇಣಿನ ಉದ್ದದಲ್ಲಿ ಹೀಗೆ ತಗೊಂಡು ಇಲ್ಲಿ ಮಡ್ಚ್ಕೊಂಡು ನಾವು ಈ ರೀತಿಯಾಗಿ ಮಡ್ಚ್ತಾ ಹೋಗಬೇಕು, ಎಣಿಸ್ಕೊತಾ ಹೋಗಬೇಕು. ಮರಿಬೇಡ್ರಿ ಎಷ್ಟು ಕೌಂಟ್ ಮಾಡಿದ್ದೀರಾ ಅಂತ. ಹಾಗೆ ನೋಡಿಕೊಂಡು 108 ಎಳೆ ಮಾಡ್ಕೋಬೇಕು. ನಿಮಗೆ ತುಂಬ ದೊಡ್ಡದನ್ನಿಸ್ತು ಅಂದರೆ 54 54 ಎಳೆನೂ ಮಾಡಿಕೊಂಡು ಜೋಡಿಸ್ಕೊಂಡು ಮಾಡ್ಬೋದು. ಆದರೆ ಆದಷ್ಟು 108 ಎಳೆ ಒಂದು ಬತ್ತಿಯಲ್ಲಿನೇ ಮಾಡೋದು ತುಂಬ ಉತ್ತಮ. ನೋಡಿರಿ ಹೀಗೆ. ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ದಪ್ಪನಾಗಿ ಎಳೆಯನ್ನು ತೆಕ್ಕೊಳ್ರಿ ಅಂತ. ಯಾಕಂದರೆ ಹೀಗೆ ಜೋಡಿಸ್ಕೊಳ್ಳೋವಾಗ ಒಂದೊಂದು ಸಲ ಕಟ್ಟಾಗ್ಬಿಡುತ್ತೆ. ತುಂಬ ತೆಳುವಾಗಿ ಎಳೆ ತೆಕ್ಕೊಂಡ್ರೆ ಮಧ್ಯದಲ್ಲಿ ಕಟ್ಟಾಗ್ಬಿಡುತ್ತೆ. ಹಾಗೆ ಕಟ್ಟುಗಳಾಗ್ಬಿಟ್ರೆ ನಿಮಗೆ ಮುಂದೆ ತೊಂದರೆ ಆಗುತ್ತೆ ಬತ್ತಿ ಮಾಡೋವಾಗ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನಾಗಿ ಎಳೆ ತೆಕ್ಕೊಂಡ್ರೆ ನಿಮಗೆ ಕಟ್ಟಾಗುವ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಹೀಗೆ ಜೋಡಿಸ್ತಾ ಜೋಡಿಸ್ತಾ 108 ಎಳೆಗಳನ್ನು ಮಾಡ್ಕೋಬೇಕು. ನೋಡಿರಿ ಈ ರೀತಿಯಾಗಿ. ಈಗ 100 ಎಳೆ ಆಗಿದೆ ನಂದು. ಈಗ ಒಂದು ಸ್ವಲ್ಪ ಕಟ್ಟಾಯಿತು. ಇದನ್ನೀಗ ಮತ್ತೆ ಒಂಚೂರು ಹಾಲನ್ನು ಹಚ್ಕೊಂಡು ಜೋಡಿಸ್ಕೊತೀನಿ. ಯಾಕಂದರೆ ನಾನು ತುಂಬ ಎಳೆಗಳನ್ನು ತೆಕ್ಕೊಂಬಿಟ್ಟಿದ್ದೆ, ಅದಕ್ಕೋಸ್ಕರ ಹಾಗೆ ಒಂದೊಂದು ಸಲ ಗಂಟು ಬಿದ್ದುಬಿಡುತ್ತೆ. ನೋಡಿಕೊಂಡು ಹುಷಾರಾಗಿ ಮಾಡ್ಕೊಳ್ರಿ ಸ್ನೇಹಿತರೆ. ಹೀಗೆ ಈಗ 108 ಎಳೆ ಮಾಡ್ತಾಯಿದ್ದೀನಿ. 100 ಎಳೆ ಆಗಿತ್ತು, ಈಗ 8 ಎಳೆ ಅದಕ್ಕೆ ಜೋಡಿಸ್ತಾ ಇದ್ದೀನಿ.
ಹೀಗೆ 108 ಎಳೆಯನ್ನು ನಾವು ಒಂದು ಬತ್ತಿಗಾಗಿ ಮಾಡ್ಕೋಬೇಕಂದ್ರೆ ಹಕ್ಕಿ ಅಥವಾ ಪಕ್ಷಿ ಯಾವುದಾದ್ರೂ ಒಂದು ಮಾಡ್ಕೊಳ್ಳೋದಕ್ಕೆ 108 ಎಳೆ ಬೇಕು. ನೋಡಿರಿ, ಹೀಗೆ ಒಂದಕ್ಕೊಂದು ಕಲ್ತ್ಕೊಂಡ್ಬಿಡುತ್ತೆ, ಅವಾಗ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿರಿ, ಇದನ್ನೀಗ ಕಟ್ ಮಾಡ್ಕೊಂಬಿಡೋದು. ಇದು 108 ಎಳೆ ಆಯಿತು. ಈಗ ಏನಾದರೂ ನಿಮಗೆ ಮಧ್ಯದಲ್ಲಿ ಬಿಟ್ಕೊಂಡಿದೆ ಅಂದರೆ ಒಂಚೂರು ಹಾಲು ಹಚ್ಕೊಂಡು ಹಂಗೆ ಜಾಯಿಂಟ್ ಮಾಡ್ಕೊಂಬಿಡ್ರಿ. ಈಗ ಇದನ್ನೆಲ್ಲ ಈ ರೀತಿಯಾಗಿ ಒಟ್ಟಾಗಿ ಮಾಡಿಕೊಂಡು ಒಂದು ಗಂಟನ್ನು ಹಾಕಬೇಕು. ಹೀಗೆ ಒಂದು ಗಂಟು ಹಾಕಿದ್ರೆ ನಿಮಗೆ ಎರಡೂ ಕಡೆ ಈ ರೀತಿಯಾಗಿ ಬರುತ್ತೆ. ಒಂದು ಮುಂದೆ ಮೂತಿ ಥರ ಮಾಡಬೇಕಂದ್ರೆ ಕೊಕ್ಕಿರುತ್ತಲ್ವ ಪಕ್ಷಿಗಳಿಗೆ ಹಕ್ಕಿಗಳಿಗೆ ಕೊಕ್ಕು, ಅದನ್ನು ಮಾಡಬೇಕು. ಇನ್ನೊಂದು ಹಿಂದೆ ಪುಕ್ಕದ ಥರ ಮಾಡಬೇಕು. ನೋಡಿರಿ, ಹೀಗೆ ಎಲ್ಲನೂ ಒಟ್ಟುಗೂಡಿಸ್ಕೋಬೇಕು. ಮುಂದೆ ಚೂರು ಹಾಲು ಹಚ್ಕೊಂಡು ಚೂಪಾಗಿ ಮಾಡಿಕೊಂಡ್ರೆ ನಮಗೆ ಬತ್ತಿ ಹಚ್ಚೋದಕ್ಕೆ ಅನುಕೂಲ ಆಗುತ್ತೆ ಅಲ್ವಾ. ದಪ್ಪನಾಗಿದ್ದರೆ ಹಚ್ಚೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಚೂಪಾಗಿ ಮುಂದೆ ಕೊಕ್ಕು ಥರ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡ್ಕೋಬೇಕು. ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ರಿ, ಯಾಕಂದರೆ ಬತ್ತಿ ನಾವು ಮಾಡೋವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಅಳತೆ ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು. ಈ ರೀತಿಯಾಗಿ ಕಾಣಿಸುತ್ತೆ. ಕೊನೆಯದಾಗಿ ಹಿಂದೆ ಪುಕ್ಕದ ಥರ ಬರುತ್ತೆ, ಪಕ್ಷಿಗಳಿಗೆಲ್ಲ ಹಿಂದೆ ಇರುತ್ತಲ್ವ ಆ ರೀತಿಯಾಗಿ ಮುಂದೆ ಒಂದು ಸ್ವಲ್ಪ ಚೂಪಾಗಿ ಮಾಡಿಕೊಂಡ್ರೆ ನೋಡಿರಿ ಒಂದು ಬತ್ತಿ ರೆಡಿ ಆಯಿತು. 108 ಎಳೆಯ ಒಂದು ಪಕ್ಷಿ ಅಥವಾ ಹಕ್ಕಿ ಯಾವುದಾದ್ರೂ ಅನ್ಕೋಬೋದು, ಇದು ರೆಡಿಯಾಗಿದೆ. ಈಗ ಇದೇ ರೀತಿಯಾಗಿ ಇನ್ನೂ ಒಂದು ಬತ್ತಿಯನ್ನು ಮಾಡ್ಕೋಬೇಕು. ಮತ್ತೆ ಎಳೆ ತೆಕ್ಕೊಂಡು ಮಾಡ್ಕೋಬೋದು. ನಾನು ಒಂದೇ ಸಲನೇ ಎಳೆಯನ್ನು ತೆಗೆದು ಇಟ್ಕೊಂಬಿಟ್ಟಿದ್ದೆ. ಈಗ 100 ಎಳೆ ಆಯಿತು. ಈಗ 108 ಎಳೆಯನ್ನು ಅಳತೆ ಮಾಡಿಕೊಂಡು ತೆಗಿತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಗೇಣನ್ನು ಅಳತೆ ಮಾಡಿಕೊಂಡು ಒಂದು ಗೇಣಿಗೆ ಸರಿಯಾಗಿ ನಾವು ಕಟ್ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿರಿ, ಈಗ 108 ಎಳೆ ಇನ್ನೂ ಒಂದು ಬತ್ತಿ ರೆಡಿ ಆಗ್ತಾಯಿದೆ. ಈ ರೀತಿ ನೀಟಾಗಿ ಹೀಗೆ ಮಾಡಿಕೊಂಡ್ರೆ ತುಂಬ ನೀಟಾಗಿ ಹೊಂದ್ಕೊಂಡ್ಬಿಡುತ್ತೆ. ಎಳೆ ತೆಗೆದಿರೋದಾದರೆ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಇದನ್ನು ಅಷ್ಟೇ ಮಧ್ಯಕ್ಕೆ ಒಂದು ಗಂಟನ್ನು ಹಾಕ್ಕೊಂಡು ಹೀಗೆ. ಇನ್ನೂ ತುಂಬ ಸಮಯ ಇದೆ ಸ್ನೇಹಿತರೆ, ನೀವು ಮಾಡ್ಕೋಬೋದು. ಎಳೆ ತೆಕ್ಕೊಂಡು ಮನೆಯಲ್ಲಿನೇ ಆರಾಮಾಗಿ ನೀವು ಬತ್ತಿಗಳನ್ನು ಮಾಡ್ಕೋಬೋದು. ಹೀಗೆ ಇದನ್ನು ಅಷ್ಟೇ ಸ್ವಲ್ಪ ಚೂಪಾಗಿ ಮಾಡಿಕೊಂಡು ಇದನ್ನು ನೀವು ಎಳ್ಳೆಣ್ಣೆಯಲ್ಲಿ ನೆನೆಸಿ ಹಚ್ಚೋದು ತುಂಬ ಶ್ರೇಷ್ಠ. ಕೊಬ್ಬರಿ ಎಣ್ಣೆಯಲ್ಲೂ ಹಚ್ಬೋದು, ಮತ್ತು ಇನ್ನು ಬೇರೆ ಬೇರೆ ಕಲಬೆರಕೆ ಎಣ್ಣೆಗಳು ಬೇಡ. ದೀಪದ ಎಣ್ಣೆ ಅಂತೆಲ್ಲ ಸಿಗುತ್ತೆ, 3 3 4 4 ಎಣ್ಣೆಗಳನ್ನೆಲ್ಲ ಕಲಸಿ ಇಟ್ಟಿರ್ತಾರೆ. ಅಂಥ ಎಣ್ಣೆಗಳಲ್ಲಿ ದೀಪವನ್ನು ಯಾವತ್ತೂ ಹಚ್ಚಬಾರ್ದು. ದಿನನಿತ್ಯವಾಗಿ ಅಷ್ಟೇ ದೇವ್ರ ಮನೆಯಲ್ಲಿ ನಾವು ಕಲಬೆರಕೆ ಎಣ್ಣೆಯನ್ನು ಹಚ್ಚಬಾರ್ದು, ಒಂದು ಎಣ್ಣೆಯನ್ನು ಹಚ್ಚಬೇಕು. ಅದಕ್ಕೋಸ್ಕರ ಎಳ್ಳೆಣ್ಣೆ ತುಂಬ ಶ್ರೇಷ್ಠ, ಮನೆಯೊಳಗೆ ಹಚ್ಚೋದಕ್ಕಾಗಲಿ ಹೊರಗಡೆ ಹಚ್ಚೋದಕ್ಕಾಗಲಿ. ನೋಡಿರಿ, ಎರಡು ಬತ್ತಿಗಳು ರೆಡಿ ಆಯಿತು. ಇದನ್ನು ನೀವು ಎಳ್ಳೆಣ್ಣೆಯಲ್ಲಿ ನೆನೆಸ್ಬಿಟ್ಟು ಬೇರೆ ಬೇರೆ ಪ್ರಣತಿಯಲ್ಲಾದರೂ ಇಟ್ಟು ಹಚ್ಬೋದು, ಅಥವಾ ಹೀಗೆ ಒಂದು ತಟ್ಟೆಯಲ್ಲಿ ನೀವು ಎರಡನ್ನು ಒಟ್ಟಿಗೆ ಪಕ್ಕ ಪಕ್ಕ ಇಟ್ಟು ದೀಪವನ್ನು ಹಚ್ಬೋದು. ಗಂಡ ಹೆಂಡತಿ ಕೂಡಿ ಹಚ್ಚೋದು ತುಂಬ ಶ್ರೇಷ್ಠ. ಆಗೋಲ್ಲ ಅಂತಂದರೆ ನೀವು ಸಹ ಹಚ್ಬೋದು. ನಿಮ್ಮ ಯಜಮಾನರ ಹೆಸರನ್ನು ಹೇಳ್ಕೊಂಡು ಒಂದು ಬತ್ತಿಯನ್ನು ಹಚ್ಚಿರಿ, ನಿಮ್ಮ ಹೆಸರನ್ನು ಹೇಳ್ಕೊಂಡು ಇನ್ನೊಂದು ಬತ್ತಿಯನ್ನು ಹಚ್ಚಿರಿ. ಇದೇ ರೀತಿಯಾಗಿ ಹಕ್ಕಿ ಪಕ್ಷಿಗಳು ಎಷ್ಟು ಅನ್ಯೋನ್ಯವಾಗಿರ್ತವೋ ಅದೇ ರೀತಿಯಾಗಿ ನಮ್ಮನ್ನು ಸಹ ಇಟ್ಟಿರು ಭಗವಂತ ಅಂತ ಬೇಡ್ಕೊಂಡು ಎರಡು ಬತ್ತಿಗಳನ್ನು ಉತ್ಥಾನ ದ್ವಾದಶಿಯ ದಿವಸ ಸಂಜೆ ಹಕ್ಕಿ ಪಕ್ಷಿಗಳು ಗೂಡನ್ನು ಸೇರುವಂಥ ಸಮಯದಲ್ಲಿ, ಕತ್ತಲಾಗುವಂಥ ಸಮಯದಲ್ಲಿ ಈ ಬತ್ತಿಯನ್ನು ಮನೆಯಿಂದ ಹೊರಗಡೆ ಸ್ವಲ್ಪ ಎತ್ತರದ ಸ್ಥಾನದಲ್ಲಿ ಹಚ್ಚಬೇಕಾಗುತ್ತೆ. ಪ್ರಣತಿಗಳಲ್ಲಿ ಇಟ್ಟು ಹಚ್ಚಬೋದು ಅಥವಾ ಈ ರೀತಿಯಾಗಿ ಒಂದು ಹಿತ್ತಾಳೆದೋ ತಾಮ್ರದೋ ತಟ್ಟೆಯಲ್ಲೂ ಸಹ ಹಚ್ಚಬೋದು ಸ್ನೇಹಿತರೆ. ಇದಿಷ್ಟು ಹಕ್ಕಿ ಪಕ್ಷಿ ಬತ್ತಿ ಮಾಡುವಂಥ ವಿಧಾನ ನಿಮಗೂ ತೋರಿಸ್ಕೊಟ್ಟಿದ್ದೀನಿ. ನೀವು ಎಲ್ಲ ಮಾಡ್ಕೊಳ್ರಿ, ಇನ್ನೂ ಸಮಯ ಇದೆ, ಹಾಗಾಗಿ ಮಾಡಿಕೊಂಡು ಹಚ್ಚಿರಿ. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿ ಅನ್ಯೋನ್ಯವಾಗಿ ಇರಲಿ ಅಂತ ನಾನು ಆಶಿಸ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.